ನಮಸ್ಕಾರ ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯಲ್ಲಿ ಬಹಳಷ್ಟು APL ದಾರರಿಗೆ ಗೊಂದಲ ಉಂಟಾಗ್ತಾ ಇತ್ತು. ಯಾಕಪ್ಪ ಅಂದರೆ ಬರೀ BPL ration ಕಾರ್ಡ್ದಾರರಿಗೆ ಗೃಹಲಕ್ಷ್ಮಿ ಯೋಜನೆ, ಅನ್ನಭಾಗ್ಯ ಯೋಜನೆ, ಯುವನಿಧಿ ಯೋಜನೆ, ಉಳಿದಂತಹ 2 ಯೋಜನೆ, ಟೋಟಲ್ ಆಗಿರುವಂತಹ ಕಾಂಗ್ರೆಸ್ನ 5 ಗ್ಯಾರಂಟಿಗಳು ಬರೀ BPL ration ಕಾರ್ಡ್ದಾರರಿಗೆ ಮಾತ್ರ ಕೊಡುವಂತೆ ಇಲ್ಲಿ ಕಾಂಗ್ರೆಸ್ನ ಶಾಸಕರು ಹೇಳ್ತಾ ಇದ್ರು, ಹೇಳಿಕೆ ಕೊಡ್ತಾ ಇದ್ರು. ಇಲ್ಲಿ ಯಾರೂ ಕೂಡ ಹೇಳ್ತಾ ಇಲ್ಲ ಇದ್ರ ಬಗ್ಗೆ. BJP ಸರ್ಕಾರದವರು ಕೂಡ ಯಾರು ಕೂಡ ಮಾತನಾಡ್ತಾ ಇಲ್ಲ, JDSದವರು ಕೂಡ ಹೇಳ್ತಾ ಇಲ್ಲ, ಯಾರು ನೀವು ಕೂಡ ಹೇಳ್ತಾ ಇಲ್ಲ, ನಾವು ಕೂಡ ಹೇಳ್ತಾ ಇಲ್ಲ. ಇಲ್ಲಿ ಬರೀ ಕಾಂಗ್ರೆಸ್ನ ಶಾಸಕರೇ ನಮಗೆ ಕೂತು ತರ್ತಾ ಇರುವಂಥದ್ದು. ಹೋಟಂತರೂ ಹಾಕ್ಸ್ಕೊಂಡ್ರು, ಈಗ ಮತ್ತೆ ಆ ಒಂದು ಗೃಹಲಕ್ಷ್ಮಿ ಅಷ್ಟೇ ಅಲ್ಲ, ಎಲ್ಲ ಯೋಜನೆಗಳನ್ನ ಇವರಿಗೆ ಕೊಡಬೇಡಿ, ಬರೀ ಬಡ ಜನರಿಗೆ BPL rations ಕಾರ್ಡ್ದಾರರಿಗೆ ಮಾತ್ರ ಕೊಡಿ ಅಂತ ಒಂದು ಸ್ಪಷ್ಟನೆಯನ್ನ ಕೊಡ್ತಾ ಇದ್ದಾರೆ. ಯಾಕೆ ಈ ತರ ಮಾಡ್ತಾ ಇದೆ ಸರ್ಕಾರ ಅಂದ್ರೆ, ಈಗಾಗಲೇ ಓಟ್ ಹಾಕಿದವರು APL ration ಕಾರ್ಡ್ದವರು ಕೂಡ ಹಾಕಿದ್ದಾರೆ, ಅವರು ಮಧ್ಯವರ್ಗದವರು, ಅಂದ್ರೆ ಒಂದು ಹಂತದಲ್ಲಿ ಅವರಿಗೆ ದುಡಿದು ತಿನ್ಲಿಕ್ಕೆ ಅವಕಾಶ ಇರುತ್ತೆ ಅಂಥವ್ರು ಆತು. ಇಂಥ ಒಟ್ಟಾರೆಯಾಗಿ ಎಲ್ಲರಿಗೂ ಕೂಡ ಕೊಡ್ತೇವಂತ ಹೇಳಿಬಿಟ್ಟು ಈಗ APL ದಾರರನ್ನ ತೆಗೆದಾಕ್ತಾ ಇರುವಂತಹ ಕೆಲಸ ಯಾಕೆ ಈ ರೀತಿ ಸರ್ಕಾರ ಮಾಡ್ತಾ ಇದೆ ಅನ್ನುವಂಥದ್ದು ಎಲ್ಲರ ತಲೆಯಲ್ಲಿ ಕ್ವಶನ್ ಉಂಟಾಗ್ತಾ ಇದೆ. ಸೊ ಇದಕ್ಕೆ ಫುಲ್ ಸ್ಟಾಪ್ ಅನ್ನ ಒಂದು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೊಟ್ಟಿದ್ದಾರೆ. ಇದಕ್ಕೆ ಗೃಹಲಕ್ಷ್ಮಿ ಯೋಜನೆ ಹಣ ಈಗ ಎಲ್ಲ ಯೋಜನೆಗಳು ಈ ಒಂದು BPL ration ಕಾರ್ಡ್ದಾರರಿಗೆ ಮಾತ್ರ ಬರತ್ತಾ ಅಥವಾ APL ದಾರರಿಗೆ ಬರುತ್ತೋ ಇಲ್ಲೋ ಅನ್ನುವಂಥದ್ದನ್ನ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಸೊ ಕಂಪ್ಲೀಟ್ ಆಗಿ ನೋಡುವಂತಹ ಜವಾಬ್ದಾರಿ ನಿಮ್ದಾಗಿರುತ್ತೆ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ದಯವಿಟ್ಟು ನಮ್ಮ ಶ್ರಮಕ್ಕೆ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಟ್ಬಿಟ್ಟೆ ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಈಗ ನಾನು ಡೈರೆಕ್ಟ್ ಆಗಿನೇ ಟಾಪಿಕ್ ಬಂದ್ಬಿಡ್ತೀನಿ.
ಇಲ್ಲಿ ನೋಡಿ ಸಾಕಷ್ಟು.
ಇಷ್ಟು APL card ಹೊಂದಿರುವಂತಹ ಮಹಿಳಾ ಫಲಾನುಭವಿಗಳು ಹೇಳ್ತಾ ಇದ್ದಾರೆ, ನಾವೇನು ಹೋಟ್ ಹಾಕಿಲ್ವಾ, ನಮ್ಗೆ ಯಾಕೆ ಈ ಒಂದು ಯೋಜನೆಗಳನ್ನ ತೆಗಿತಾ ಇದ್ದೀರಾ, ನಿಮ್ಗೇನು ಕೆಲಸ ಇಲ್ವಾ, ಬರೀ ಹೋಟ್ ಹಾಕ್ಸ್ಕೋತೀರಾ, ಈ ರೀತಿ ಮಾಡ್ತೀರಾ ಅಂತ ಹೇಳಿಕೆಗಳು ಕೂಡ ಬರ್ತಾ ಇರುವಂತದ್ದು. ಸೊ ಇಲ್ಲಿ APL rations ಕಾರ್ಡ್ದಾರರಿಗೆ ಯಾಕೆ ಹಣ ಕೊಡೋದು ಬೇಡ ಅಂತ ಇದ್ದಾರೆ ಅಂದ್ರೆ, ಸರ್ಕಾರದಿಂದ ಇಲ್ಲಿ ಕೇಳಿ, ಗೃಹಲಕ್ಷ್ಮಿ ಯೋಜನೆ ಎಲ್ಲಿನೇ 10,000ದಿಂದ 20,000 ಕೋಟಿವರೆಗೂ ಕೂಡ ಹಣ ಉಳಿತಾಯ ಆಗತ್ತಂತೆ ಸರ್ಕಾರಕ್ಕೆ. ಸೊ ಅದಕ್ಕೋಸ್ಕರ ಇಲ್ಲಿ ಉಳಿತಾಯನೂ ಕೂಡ ಆಗತ್ತೆ, ಮತ್ತೆ ಆರ್ಥಿಕ ಪರಿಸ್ಥಿತಿಗೆ ಹೊಡೆತನೂ ಕೂಡ ಬೀಳಲ್ಲ. ಬರೀ ಬಡ ಜನರಿಗೆ 100% ಒರಿಜಿನಲ್ ಡಾಕ್ಯುಮೆಂಟ್ಸ್ಗಳ ಹೊಂದಿರುವಂತಹ BPL rations ಕಾರ್ಡ್ದಾರರಿಗೆ ಮಾತ್ರ ಈ ಒಂದು ಯೋಜನೆಗಳು ಸೀಮಿತ ಅನ್ನುವ ಹಾಗೆ ಮಾತಾಡ್ತಾ ಇದ್ದಾರೆ ಈ ಒಂದು ಕಾಂಗ್ರೆಸ್ ಸರ್ಕಾರ. ಹಾಗಿದ್ರೆ ಮಹಿಳೆಯರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಹೀಗೆ ಹೇಳೋದಿತ್ತಂದ್ರೆ ಮೊದಲೇ ರೂಲ್ಸ್ ತರಬೇಕಾಗಿತ್ತು, ನೀವು ಮೊದಲೇ ಹೇಳಬೇಕಾಗಿತ್ತು, ಈಗ ಯಾಕೆ ಈ ರೀತಿಯಾಗಿ ರೂಲ್ಸ್ಗಳನ್ನ ತಂದ್ಬಿಟ್ಟು ಎಲ್ಲರಿಗೆ ಮೋಸ ಮಾಡ್ತಿದ್ದೀರಾ ಅಂತ ಸ್ಪಷ್ಟನೆಯನ್ನ ಮಹಿಳೆಯರು ಕೊಡ್ತಾ ಇರುವಂತದ್ದು. ಹೌದು, ಈಗ ರೂಲ್ಸ್ ಕೊಡೋದಿದ್ರೆ ಬರೀ BPL rations ಕಾರ್ಡ್ದಾರರಿಗೆ ಈ ಒಂದು ಯೋಜನೆಗಳನ್ನ ಕೊಡ್ತೀವಿ ನಾವು ಅಧಿಕಾರಕ್ಕೆ ಬಂದ್ರೆ ಅನ್ನೋ ಹಾಗೆ ಹೇಳಬೇಕಾಗಿತ್ತು. ನೀವು ಎಲ್ಲರಿಗೂ ಕೊಡ್ತೇವೆ ಅಂತ ಹೇಳ್ಬಿಟ್ಟು ಈಗ ನಾವು ನಮ್ಮ ಹತ್ರ ಓಟ್ ಹಾಕ್ಸ್ಕೊಂಡ್ಬಿಟ್ಟು ಈಗ ಮತ್ತೆ ತೆಗಿತೀರಂದ್ರೆ ಯಾವ ಲೆಕ್ಕ ಅಂತ ಒಂದು ಸ್ಪಷ್ಟನೆಯನ್ನ ಮಹಿಳೆಯರು ಕೊಡ್ತಾ ಇದ್ದಾರೆ. ಸೊ ಹಾಗಾದ್ರೆ ಇಲ್ಲಿ ಯಾರು ಹೇಳ್ತಾ ಇದ್ದಾರೆ ಅಂದ್ರೆ, ಇಲ್ಲಿ ಕಾಂಗ್ರೆಸ್ನ ಶಾಸಕರೇ ಈ ಒಂದು ಸ್ಪಷ್ಟನೆಯನ್ನ ಕೊಡ್ತಾ ಇರುವಂತದ್ದು. ಈಗಾಗಲೇ 2 ತಿಂಗಳಿಂದ ನಿಮ್ಗೆ ಗೊತ್ತಿರಬಹುದು, ಈ ಒಂದು ಯೋಜನೆಗಳನ್ನೇ ಬಂದ್ ಮಾಡಲಿಕ್ಕೆ ನಿಂತಿತ್ತು ಸರ್ಕಾರ. ಸೊ ಇಲ್ಲಿ ಸರ್ಕಾರದ ಒಂದು ಕಾಂಗ್ರೆಸ್ನ ಶಾಸಕರು ಏನು ಇಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಆಯ್ಕೆ ಮಾಡಲಿಲ್ಲ ನೋಡಿ. ಸೊ ಅದು ಕರ್ನಾಟಕದಲ್ಲಿ ಮಾತ್ರ ಇಲ್ಲ, ಸೊ ಎಲ್ಲರೂ ಕೂಡ ಇಡೀ ದೇಶದಾದ್ಯಂತ ಒಂದು ರಾಜ್ಯ ಒಂದು ನಡೀತಾ ಇತ್ತು. ಅಲ್ಲಿ ಎಲ್ಲರೂ ಕೂಡ ಓಟ್ ಹಾಕಿದ್ರೆ ಮಾತ್ರ ಇಲ್ಲಿ ಅವರು ಆಯ್ಕೆ ಆಗೋರಿದ್ರು. ಸೊ ಇಲ್ಲಿ ಕರ್ನಾಟಕಕ್ಕೆ ಮಾತ್ರ ಸೀಮಿತ ಇಲ್ಲಾಗಿತ್ತು ಚುನಾವಣೆ. ಸೊ ಅದಕ್ಕೋಸ್ಕರ ಇಲ್ಲಿ ಎಲ್ಲರಿಗೂ ಕೂಡ ಬರಬೇಕಾಗಿರುವಂತಹದ್ದು, ಎಲ್ಲರೂ ಕೂಡ ಹಾಕಿದಾಗ ಮಾತ್ರ ಇಲ್ಲಿ ಅಧಿಕಾರಕ್ಕೆ ಹೋಗಬೇಕಾಗಿರುವಂಥದ್ದು, ಹೌದಲ್ವಾ? ಸೊ ಇಲ್ಲಿ ಕರ್ನಾಟಕದಲ್ಲಿ ಏನೋ ಇಲ್ಲಿ ಗೆದ್ದಿರುವಂಥದ್ದು BJP, ಹೆಚ್ಚಾನೆಚ್ಚು ಸೀಟ್ಗಳು BJPದವರೇ ಬಂದಿರುವಂಥದ್ದು. ಸೊ ಆದರೆ ಇಲ್ಲಿ ಹೋದ ವರ್ಷ ಅಂದರೆ ಕಳೆದ 5 ವರ್ಷಗಳ ಹಿಂದ್ಗಡೆ ಹೋದರೆ ಆ ಒಂದು ಚುನಾವಣೆಯಲ್ಲಿ 2019ರ ಚುನಾವಣೆಯಲ್ಲಿ ಸೊ ಇಲ್ಲಿ ಬರೀ 1 ಅಥವಾ 2 ಸೀಟನ್ನು ಗೆದ್ದಿರುವಂಥದ್ದು ಕಾಂಗ್ರೆಸ್ ಸರ್ಕಾರ. ಸೊ ಈಗ 9 ಸೀಟನ್ನು ಗೆದ್ದಿದೆ ಅಲ್ವಾ? ಸೊ ಹೆಚ್ಚಿನ ಸೀಟ್ನಲ್ಲಿ ಗೆದ್ದಿದೆ ಅಂತ ಅನ್ಕೊಂಡು ಸುಮ್ಮನಾಗಿರುವಂಥದ್ದು ನಮ್ಮ ರಾಜ್ಯ ಸರ್ಕಾರದ CM ಅವರು ಮತ್ತು DK Shivakumar ಅವರು, ಓಕೆನಾ? ಸೊ ಅದರ ಮೇರೆಗೆ ಈ ಒಂದು ಹಣವನ್ನು ಹಾಕ್ತಾ ಇರುವಂಥದ್ದು ಈಗಾಗಲೇ ಹಾಕ್ತಾ ಇದ್ದಾರೆ. ಮತ್ತೆ ಇವರು ಕಾಂಗ್ರೆಸ್ನ ಒಂದು ಶಾಸಕರೇ ಮತ್ತು ಕೂತು ತರ್ತಾ ಇರುವಂಥದ್ದು APL rations ಕಾರ್ಡ್ದಾರರಿಗೆ ವೀಕ್ಷಕರೇ. ಸೊ ಅದಕ್ಕೆಲ್ಲ ಒಂದು ಫುಲ್ ಸ್ಟಾಪನ್ನು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೊಟ್ಟಿದ್ದಾರೆ. ಏನಂತ ಹೇಳಿದ್ದಾರೆ ಅನ್ನುವಂಥದ್ದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ ನೋಡ್ರಿ, ಇಲ್ಲಿ ಲಕ್ಷ್ಯ ಕೊಟ್ಟು ಕೇಳಿ. ಇಲ್ಲಿ ನೋಡಿ, ಇದುವರೆಗೂ ಕೂಡ ಯಾವ ರೂಲ್ಸ್ಗಳಿದ್ವು ಅಂದರೆ ಈಗ BPL ration ಕಾರ್ಡ್ದಾರ್ಗೂ ಕೊಡ್ತಾ ಇದ್ದೀವಿ ಎಲ್ಲ ಯೋಜನೆಗಳು ಕೂಡ ಇಲ್ಲಿ. ಮತ್ತು ಯಾವುದೇ ಗೃಹಲಕ್ಷ್ಮಿ ಆಗಿರಲಿ, ಗೃಹಜ್ಯೋತಿ ಆಗಿರಲಿ, ಯುವನಿಧಿ ಆಗಿರಲಿ, ಮತ್ತು ಇಲ್ಲಿ ಫ್ರೀ ಬಸ್ ಆಗಿರಲಿ, ಯಾವುದೇ ಒಂದು ಅನ್ನಭಾಗ್ಯ ಯೋಜನೆ ಆಗಿರಲಿ, ಎಲ್ಲ ಯೋಜನೆಗಳನ್ನು ಕೂಡ ಈಗ APL ಮತ್ತು BPL ration ಕಾರ್ಡ್ದಾರರಿಗೆ ಕೊಡ್ತಾ ಇದ್ದೀವಿ. ಫ್ರೀ ಬಸ್ ಏನಿದೆಯಲ್ಲ ಎಲ್ಲ ಮಹಿಳೆಯರು ಕೂಡ ಓಡಾಡ್ತಾ ಇದ್ದಾರೆ. ಅಲ್ಲಿ ಶ್ರೀಮಂತರನ್ನು ಆಗಿಲ್ಲ, ಬಡವರನ್ನ ಆಗಿಲ್ಲ, ಯಾರು ಬೇಕಾದರೂ ಕೂಡ ಓಡಾಡ್ಬೋದು ಫ್ರೀಯಾಗಿ ಅಂತ ಒಂದು ಮಾಹಿತಿ ಇದೆ. ಸೊ ಅಲ್ಲಿ ಎಲ್ಲರೂ ಕೂಡ ಓಡಾಡ್ತಾರಂತ ಅಂದ ಬಳಿಕ ಈಗ ಹೇಗಿದೆ ನೋಡಿ. ಸೊ ಅದೇ ರೀತಿಯಾಗಿನೂ ಕೂಡ ಮುಂದೆ ನಡೆಯುತ್ತೆ ಅಂತಾರೆ ಇಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು. ಸೊ ಈಗ ಯಾವ ರೀತಿಯಾಗಿ ರೂಲ್ಸ್ಗಳಿದಾವೆ ಅದೇ ರೀತಿಯಾಗಿ ರೂಲ್ಸ್ಗಳು ಇರ್ತವೆ ಮುಂದೆನೂ ಕೂಡ ಅಂತ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಸೊ ಹಾಗಾದ್ರೆ ವೀಕ್ಷಕರೇ, ಇದ್ರ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ? ಈಗ ಕಾಂಗ್ರೆಸ್ ಶಾಸಕರು ಈಗ ಹೇಳಿರುವಂತೆ ಇಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳಿರೋದು ಬೇರೆ, ಎಲ್ಲನೂ ಕೂಡ ಅವರಲ್ಲೇ ನಡೀತಾ ಇದೆ. ಸೊ ಈಗ ಎಷ್ಟು ದಿನಗಳ ಕಾಲ ಈ ಒಂದು ಸೀಮಿತ ಅಂದ್ರೆ ಈ ಒಂದು ನಿರ್ಧಾರ ಇದು ಕೊನೆಯ ನಿರ್ಧಾರ ಅಲ್ಲ. ಸೊ ಇಲ್ಲಿ ಕೂಡ ಈಗ ಇನ್ನೂ ಕೂಡ APL rations ಕಾರ್ಡ್ದಾರರನ್ನ ತೆಗೆದಾಕುವಂತಹ ಚಾನ್ಸಸ್ ಕೂಡ ಇದೆ. ಸೊ ಈ ನಿರ್ಧಾರ ಇದು ಇಲ್ಲಿಯೇ ಅಷ್ಟೇ, ಈಗ ಸದ್ಯಕ್ಕೆ ಸೀಮಿತ ಅಷ್ಟೇ, ಮುಂದೆ ಚೇಂಜ್ ಆಗುವಂತಹ ಚಾನ್ಸಸ್ ಕೂಡ ಇದೆ ಅನ್ನುವಂತಹ ಹೇಳಿಕೆ ಕೂಡ ಬರ್ತಾ ಇದ್ದಾವೆ. ಮುಂಬರುವ ದಿನಗಳಲ್ಲಿ ಬರೀ BPL rations ಕಾರ್ಡ್ದಾರರಿಗೆ ಮಾತ್ರ ಹಣ ಕೊಡುವಂತಹ ಸಾಧ್ಯತೆಯೂ ಕೂಡ ಇರುತ್ತೆ ವೀಕ್ಷಕರ. ಮತ್ತು ಎಲ್ಲ ಯೋಜನೆಗಳು ಕೂಡ ಅವ್ರಿಗೆ ಮಾತ್ರ ಸೀಮಿತ ಅನ್ನುವಂತಹ ಒಂದು ಚಾನ್ಸಸ್ ಕೂಡ ಇದೆ. ಸೊ ಹೇಳಿಕ್ ಬರಲ್ಲ, ಮುಂದೆ ಹೋಗ್ತಾ ಹೋಗ್ತಾ ಯಾವ್ಯಾವ ರೂಲ್ಸ್ಗಳನ್ನ ತರ್ತಾರೆ. ಈಗಾಗಲೇ ಸಾಕಷ್ಟು ರೂಲ್ಸ್ಗಳನ್ನ ತಂದುಬಿಟ್ಟು BPL rations ಕಾರ್ಡ್ಗಳನ್ನು ಕೂಡ ರದ್ದು ಮಾಡ್ತಾ ಇದ್ದಾರೆ. ಗೃಹಲಕ್ಷ್ಮಿ ಯೋಜನೆಯಿಂದ ಒಂದು 2ರಿಂದ 3 ಲಕ್ಷ ಫಲಾನುಭವಿಗಳನ್ನಾದರೂ ತೆಗೆದುಹಾಕಲಾಗಿದೆ ಸರ್ಕಾರ. ಯಾಕಂದರೆ ಅವರು ಒರಿಜಿನಲ್ ಡಾಕ್ಯುಮೆಂಟ್ಸ್ಗಳಿಲ್ಲ. ಸೊ ಅದಂತೂ ಕರೆಕ್ಟಾಗಿ ಮಾಡಿದೆ ಸರ್ಕಾರ. ಯಾಕಂದರೆ ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನು ಫೇಕ್ ಡಾಕ್ಯುಮೆಂಟ್ಸ್ಗಳನ್ನು ಹೊಂದಿಕೊಂಡು BPL ration ಕಾರ್ಡ್ಗಳನ್ನು ಮಾಡಿಸ್ಕೊಂಡು ಹಣವನ್ನು ಪಡೀತಾ ಇದ್ರು. ಹೆಚ್ಚಾನೆಚ್ಚು ಬೆಂಗಳೂರು ನಗರದಲ್ಲಿನೇ ಹೆಚ್ಚಿನ ಒಂದು ಫಲಾನುಭವಿಗಳಿದ್ರಂತೆ. ಸೊ ಅಲ್ಲಿ ಎಲ್ಲ ಫಲಾನುಭವಿಗಳ ಡಾಕ್ಯುಮೆಂಟ್ಸ್ಗಳನ್ನ ವೆರಿಫಿಕೇಶನ್ ಮಾಡಿಕೊಂಡು ತೆಗೆದಾಕಲಾಗಿದೆ. ಇದೊಂಥರ ಒಳ್ಳೆಯ ಕೆಲಸ ಅಂತಲೇ ಹೇಳ್ಬೋದು. ಯಾಕಂದರೆ ಅವರಿಗೆ ಸಿಗುವಂತಹ ಹಣ ತೆಗೆದುಕೊಂಡ್ಬಿಟ್ಟು ಇಲ್ಲಿ ಬಡವರಿಗೆ ಕೊಡುವಂತಹ ಹಣವನ್ನು ತಾವು ತಗೋತಾ ಇದ್ದಾರಲ್ವಾ. ಸೊ ಅದು ತಪ್ಪ ಕೆಲಸ ಅಲ್ವಾ. ಅವರೆಲ್ಲರನ್ನೂ ಕೂಡ ತೆಗೆದಾಕ್ಬಿಟ್ಟು ಈಗ 100% ಒರಿಜಿನಲ್ ಡಾಕ್ಯುಮೆಂಟ್ಸ್ಗಳನ್ನು ಹೊಂದಿರುವಂತಹ ಫಲಾನುಭವಿಗಳಿಗೆ ಮಾತ್ರ ಹಣವನ್ನು ಹಾಕ್ತಾ ಇರುವಂತಹ ಕೆಲಸವನ್ನು ಸರ್ಕಾರ ಮಾಡ್ತಾ ಇರುವಂಥದ್ದು ಒಳ್ಳೆಯ ಕೆಲಸನೇ ಅಂತ ಅನ್ಬೋದು. ಮತ್ತು ಇಲ್ಲಿ ಆ ಒಂದು ಯಾರಿಗೆ ಶ್ರೀಮಂತರಿಗೆ ಕೊಡಲ್ದೆ ಅಮೌಂಟನ್ನು ಸರ್ಕಾರ ಇಟ್ಕೊಂಡು ಆರ್ಥಿಕ ಒಂದು ಪರಿಸ್ಥಿತಿನೂ ಹದಗೆಟ್ಟಲ್ಲ, ಮತ್ತು ಹೆಚ್ಚಿನ ಒಂದು ಕಂತುಗಳನ್ನು ಜನರಿಗೆ ಕೊಡುವಂತಹ, ಬಡ ಜನರಿಗೆ ಸಿಗುವಂತಹ ಚಾನ್ಸಸ್ ಕೂಡ ಹೆಚ್ಚಾಗುತ್ತೆ, ಹೌದಲ್ವಾ? ಈಗ ಶ್ರೀಮಂತರಿಂದ ಕೊಡುವಂತಹ ಹಣವನ್ನು ತೆಗೆದುಕೊಂಡು ಬಿಟ್ರೆ ಈಗ ಅವ್ರಿಗೆ ಅನಾವಶ್ಯಕವಾಗಿ ಹಣ ಹೋಗ್ತಾ ಇತ್ತು. ಈಗ ನೋಡಿ, 10 ಕಂತುಗಳು ಹೋಗಿದ ಒಂದು ಬಳಿಕ ಎಷ್ಟೊಂದು ಲಾಸ್ ಆಗಿರುತ್ತೆ ಸರ್ಕಾರದ ಆರ್ಥಿಕ ಪರಿಸ್ಥಿತಿಗೆ, ಹೌದಲ್ವಾ? ಸೊ ಇನ್ನೂ ಕೂಡ 2-3 ಕಂತುಗಳು ಒಂದು ಬಡವರಿಗೆ ಕೊಡ್ಬೋದಾಗಿತ್ತು. ಅವ್ರಿಗೆ ಕೊಟ್ಟಿರುವಂತಹ ಹಣ ತೆಗೆದುಕೊಂಡ್ಬಿಟ್ರೆ ವಾಪಸ್ಸಾಗಿ ಇನ್ನೂ ಕೂಡ 2-3 ಕಂತುಗಳನ್ನು ಬಡವರಿಗೆ ಕೊಡುವಂತಹ ಚಾನ್ಸಸ್ ಇತ್ತಂತೆ. ಸೊ ಅದಕ್ಕೋಸ್ಕರ ಇಂತಹ ಫೇಕ್ ಡಾಕ್ಯುಮೆಂಟ್ಸ್ಗಳನ್ನು ಹೊಂದಿರುವಂತಹ ಫಲಾನುಭವಿಗಳನ್ನು ತೆಗೆದಾಕ್ಬಿಟ್ಟು ಸೊ ಬರೀ ಒರಿಜಿನಲ್ ಫಲಾನುಭವಿಗಳಿಗೆ ಮಾತ್ರ ಕೊಡುವಂತಹ ಒಂದು ಚಾನ್ಸ್ ಇದೆ. ಇನ್ನೊಂದು ಕಮೆಂಟಲ್ಲಿ ಬಹಳಷ್ಟು ಜನ ಫಲಾನುಭವಿಗಳು ಕೇಳ್ತಾ ಇದ್ರಿ, ಇಲ್ಲಿ ವೈಟ್ ಬೋರ್ಡ್ ಕಾರ್ ಅಂದ್ರೆ ಏನು ಸರ್, ಯೆಲ್ಲೋ ಬೋರ್ಡ್ ಕಾರ್ ಅಂದ್ರೆ ಏನು, ನಮ್ಗೆ ಕೂಡ ತೆಗೆದಾಕ್ತಾರೆ, ನಮ್ಮ ಹತ್ರ ಒಂದು ಕಾರ್ ಇದೆ ಆದ್ರೂ ಕೂಡ ನಮ್ಮನ್ನ ತೆಗೆದಾಕ್ತಾರ ಅಂತ ಅನ್ಕೋತಾ ಇದ್ದೀರಾ. ಇಲ್ಲಿ ನೋಡಿ, ಮನೆ ಬಳಕೆಯ ಕಾರ್ ಇದ್ದವ್ರಿಗೆ ಮಾತ್ರ BPL ration ಕಾರ್ಡ್ಗಳಿಂದ ತೆಗೆದಾಕ್ತಾರೆ. ಅಂದ್ರೆ white board car. White board car ಅಂದರೆ ಮನೆ ಬಳಕೆಯ ಕಾರ್ ಆಗಿರುತ್ತೆ. ಸೊ ಅಂತಹ ಕಾರನ್ನು ಹೊಂದಿರುವಂತಹ ಫಲಾನುಭವಿಗಳಿಗೆ ಮಾತ್ರ ಈ ಒಂದು BPL ration card ಸಿಗಲ್ಲ. ಇಲ್ಲಿ ಯೆಲ್ಲೋ ಬೋರ್ಡ್ ಕಾರ್ ಅಂತ ಸಿಗತ್ತೆ. ಯೆಲ್ಲೋ ಬೋರ್ಡ್ ಕಾರ್ ಅಂದರೆ ದಿನನಿತ್ಯ ನೀವು ಆ ಒಂದು ನಿಮ್ಮ ಒಂದು ಉದ್ಯೋಗಕ್ಕಾಗಿ ಬಳಸ್ತಾ ಇರುವಂತಹ ಯೆಲ್ಲೋ ಬೋರ್ಡ್ ಕಾರ್ ಅಂತ ಕರೀತಾರೆ. ಅದಕ್ಕೆ ಬಳಸ್ತಾ ಇರುವಂತಹ ಒಂದು ಕಾರ್ಗಳಿಗೆ ಯೆಲ್ಲೋ ಬೋರ್ಡ್ ಕಾರ್ ಅಂತ ಕರೀತಾರೆ. ಸೊ ಅಂತಹ ಕಾರ್ಗಳನ್ನು ಹೊಂದಿರುವಂತಹ ಫಲಾನುಭವಿಗಳಿಗೆ ಮಾತ್ರ ಈ ಒಂದು BPL rations card ಇರುತ್ತೆ. ಉಳಿದ ಒಂದು ವೈಟ್ ಬೋರ್ಡ್ ಕಾರನ್ನು ಹೊಂದಿರುವಂತಹ ಫಲಾನುಭವಿಗಳನ್ನು ಈ ಒಂದು BPL rations ಕಾರ್ಡ್ಗಳಿಂದ ತೆಗೆದುಹಾಕಲಾಗಿದೆ ವೀಕ್ಷಕರೇ. ಸೊ ಇದನ್ನು ಸ್ಪಷ್ಟನೆಯನ್ನು ಸರ್ಕಾರ ಕೊಟ್ಟಿರುವಂಥದ್ದು. ಸೊ ನೀವು ಬಹಳಷ್ಟು ಜನ ಕಮೆಂಟಲ್ಲಿ ಕೇಳ್ತಾ ಇದ್ರಿ, ಕನ್ಫ್ಯೂಷನ್ ಕೂಡ ಆಗಿದ್ರಿ. ಸೊ ಅದ್ರ ಬಗ್ಗೆ ನಿಮಗೆ ಕಾರ್ಗಳ ಬಗ್ಗೆ ಕ್ಲಾರಿಫಿಕೇಶನ್ ಕೊಟ್ಟಿದ್ದೀನಿ. ಸೊ ಏನೇ ಡೌಟ್ಸ್ ಇದ್ರೂ ಕೂಡ ಕಮೆಂಟ್ ಸೆಕ್ಷನಲ್ಲಿ ಕೇಳ್ಬೋದು, ಅಥವಾ Instagram ಲಿಂಕು ಡಿಸ್ಕ್ರಿಪ್ಷನ್ ಇರುತ್ತೆ, ಅಲ್ಲಿಂದ ನನಗೆ ಮೆಸೇಜ್ ಮಾಡಿದ್ರೆ ಕ್ಲಿಯರ್ ಆಗಿ ತಿಳಿಸ್ಕೊಡ್ತೀನಿ. ಸೊ ಎಲ್ಲನೂ ಕೂಡ ಅರ್ಥ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಒಂದು ಸಿಗೋಣ. ಸೊ ಅಲ್ಲಿ ತನಕ ಬಾಯ್ ಬಿಟ್ಟು ಫ್ರೆಂಡ್ಸ್.